Hello everyone, welcome back to my YouTube channel. ತುಂಬ ದಿನ ಆದಮೇಲೆ ವೀಡಿಯೋನ ಹಾಕ್ತಾಯಿದ್ದೀನಿ. ವೀಡಿಯೋನ ಶೂಟ್ ಮಾಡ್ಕೋತೀನಿ, ಬಟ್ ಅದನ್ನು ಎಡಿಟ್ ಮಾಡಿ ಹಾಕೋದಕ್ಕೆ ಟೈಮೇ ಇರೋದಿಲ್ಲ. ಸೊ ಇವತ್ತು ಥರ್ಸ್ಡೇ, ಇವತ್ತು ರಾಯರ ವಾರ ನಮ್ಮ ಮನೇಲಿ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಮನೆ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಯಾಕಂದರೆ ಸೋಫಾ ಎಲ್ಲ ನನಗೆ ಎಳೆಯೋದಕ್ಕಾಗೋದಿಲ್ಲ, ತುಂಬ ವೆಯ್ಟ್ ಇದೆ. ಸೊ ಹಾಗಾಗಿ ಸೋಫಾ ಎಲ್ಲ ಎಳೆದ್ಬಿಟ್ಟು ನಾನು ಕ್ಲೀನ್ ಮಾಡ್ಕೋತೀನಿ, ನೀನು ಮನೆ ಒರೆಸ್ಕೊ ಅಂತ ಹೇಳಿದ್ರು. ಒಂದು ಮಂತ್ಗೆ ಒಂದು ಸತಿನಾದರೂ ಆ ಸೋಫಾಗಳನ್ನ ಎಳೆದಿಟ್ಕೊಂಡು ಕ್ಲೀನ್ ಮಾಡ್ಕೋತೀವಿ. ಯಾಕಂದರೆ ಮಕ್ಕಳು ಅದು ಇದು ಸೋಫಾ ಮೇಲೆ ಕೂತ್ಕೊಂಡು ತಿಂತಾ ಇರ್ತಾರೆ. ಮತ್ತು ಅದರೊಳಗಡೆ ಎಲ್ಲ ನಾವು ಕಸ ಗುಡಿಸಿದ ಧೂಳೆಲ್ಲ ಹೋಗಿ ಹಾಗೆ ಕಾರ್ನರಲ್ಲಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಹಾಗೆ ಹೊರಗಡೆ ಹೋದ್ವಿ. ಏನಕ್ಕೆ ಅಂತ ಅಂದರೆ ನಮ್ಮ ಫಿಶ್ ಅಕ್ವೇರಿಯಮ್ ಇಟ್ಟಿದ್ದೀವಲ್ವ, ಅದಕ್ಕೆ ಸ್ಪಂಜ್ ಇರಲಿಲ್ಲ ಕ್ಲೀನ್ ಮಾಡೋದಕ್ಕೆ. ಸೊ ಹಾಗಾಗಿ ಹೋಗೋ ದಾರೀಲಿ ಕಲ್ಲಂಗಡಿ ಹಣ್ಣು ತಿನ್ಕೊಂಡು ಬಂದ್ವಿ. ನಮ್ಮ ಮನೆಯವ್ರಿಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬ ಇಷ್ಟ. ಇದು ಕಲರ್ಸ್ ಫಿಶ್ ವರ್ಲ್ಡ್ ಅಂತ ಸಾಲ್ಗಾಮೆ ಗೇಟಲ್ಲಿದೆ. ಅಲ್ಲಿ ಬರ್ಡ್ಸ್ ಎಲ್ಲ ತುಂಬ ಕ್ಯೂಟಾಗಿತ್ತು, ಅದಕ್ಕೆ ಒಂದು ಕ್ಲಿಪ್ಪಿಂಗನ್ನು ತಗೊಂಡೆ. ಆ ಬರ್ಡ್ಸ್ ನೋಡಿದ್ರೆ ನನಗೆ ಸಾಕೋಬೇಕು ಅನಿಸುತ್ತೆ, ಬಟ್ ಅದನ್ನೆಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಇದೇನು ನೋಡ್ತಾ ಇದ್ದೀರಾ, ಇದು ಆಫ್ರಿಕನ್ ಬರ್ಡ್ ಅಂತೆ. ಅವ್ರು ಮಾತಾಡ್ತಿದ್ರೆ ಅದನ್ನು ರೆಸ್ಪಾನ್ಸ್ ಮಾಡ್ತಾಯಿತ್ತು. ಸೊ ಹಾಗೆ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಾವು ಊರಿಗೆ ಹೋಗಿದ್ವಿ, ಆಲೂಗೆಡ್ಡೆ ಕೀಳ್ತಾಯಿದ್ರು. ಆಲೂಗೆಡ್ಡೆ ಹಾಕಿದ್ರು ಒಂದು ಅರ್ಧ ಎಕರೆಗೆ ಊರಲ್ಲಿ ಅತ್ತೆ ಮಾವ. ಸೊ ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡು, ಮಕ್ಕಳು, ನನ್ನ ಮೈದ್ನ ಎಲ್ಲರೂ ಹೋಗಿದ್ವಿ ಆಲೂಗೆಡ್ಡೆ ಕೀಳೋದಕ್ಕೆ ಅಂತ ಅಂದ್ಬಿಟ್ಟು. ನನ್ನ ಮಗಳು ಅಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಬಿಸಿಲಂದರೆ ತುಂಬ ಹೆವಿ ಬಿಸಿಲಿತ್ತು. ನನಗೆ ಈ ಥರ ಜಮೀನಲ್ಲೆಲ್ಲ ಕೆಲಸ ಮಾಡೋದಕ್ಕೆ ಇಷ್ಟ ಆಗುತ್ತೆ, ಬಟ್ ಆ ಬಿಸಿಲು ನೋಡಿದ್ರೆ ಯಪ್ಪಾ ದೇವರೇ ಬೇಡ ಅನಿಸ್ತಾ ಇತ್ತು. ಹಾಗೆ ಚಿಕನ್ ಸಾಂಬಾರು ಮಾಡಿ ಮುದ್ದೆ ಎಲ್ಲ ಮಾಡಿಕೊಂಡು ತೊಗೊಂಡೋಗಿದ್ದೆ ಹೊಲ್ದತ್ರ.
ಅಪ್ಪಂಗೆ ಕೊಡು.
ಅಲ್ಲೇ ಎಲ್ಲರೂ ಸಹ ಕೂತ್ಕೊಂಡು ಊಟ ಮಾಡಿದ್ವಿ. ಆಲೂಗೆಡ್ಡೆ ಎಲ್ಲ ಕೀಳೋ ಅಷ್ಟೊಳಗಡೆ, ತುಂಬೋ ಅಷ್ಟೊಳಗಡೆ ಎಲ್ಲ ಸಂಜೆ ಆಗೋಗ್ಬಿಡ್ತು. ನಮ್ಮ ಮಾವ ಮಕ್ಕಳು ಕರ್ಕೊಂಡು ಹೋಗು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗೆ ನನ್ನ ಮಕ್ಳನ್ನ ಕರ್ಕೊಂಡು ಬಂದರೆ ಅವರೆಲ್ಲ ತಗೊಂಡೋಗಿ ಅದನ್ನು ಟ್ರ್ಯಾಕ್ಟರ್ಗೆ ಹಾಕಿ ಬಂದರು. ನೆಕ್ಸ್ಟ್ ಡೇ ನನ್ನ ಮಕ್ಕಳಿಗೆ ಡೈಲಿ ವೇರ್ಗೆ ಟೀ ಶರ್ಟ್ ತೊಗೊಳ್ಳೋಣ ಅಂತ ಹೋಗಿದ್ವಿ.
ಬೇಬಿ ನಡಿಯೋ.
ಟೀ ಶರ್ಟೇ ಇರಲಿಲ್ಲ. ಸೊ ಡೈಲಿ ಸ್ನಾನ ಮಾಡಿ ಬಿಚ್ಚಾಕಿರೋದ್ರಿಂದ, ಯಾವಾಗಲೂ ವಾಶ್ ಮಾಡ್ತಾ ಇರೋದ್ರಿಂದ ಬೇಗ ಟೀ ಶರ್ಟ್ ಹಾಳಾಗೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ವಿಶಾಲ್ ಮಾರ್ಟ್ಗೆ ಹೋದ್ವಿ. ಅಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು ಟೀ ಶರ್ಟ್ಸ್. ನನಗೆ ವಿಶಾಲ್ ಮಾರ್ಟಲ್ಲಿ ಮಕ್ಕಳಿಗೆ ಡೈಲಿ ವೇರ್ ಬಟ್ಟೆ ಮತ್ತು ಕ್ಯಾಶುವಲ್ ವೇರ್ಸ್ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ನನ್ನ ಮಕ್ಕಳು ಇದರಲ್ಲಿ ಲಿಫ್ಟಲ್ಲಿ ನಿಂತ್ಕೊಳ್ಳೋದಕ್ಕೆ ತುಂಬ ಭಯ ಪಡ್ತಾಯಿದ್ರು. ಮಮ್ಮಿ ತುಂಬ ಡೌನ್ ಹೋದಾಗ ಒಂಥರ ಅನಿಸುತ್ತೆ ಅಂತಿದ್ಲು ನನ್ನ ಮಗಳು. ಹಾಗೆ ಇವಾಗೇನು ಯುಗಾದಿ ಸ್ಟಾರ್ಟ್ ಆಗ್ತಾಯಿದೆ, ಹಾಗೆ ಗರ್ಲ್ಸ್ ವೇರೂ ಸಹ, ಅಂದರೆ ವುಮೆನ್ಸ್ ವೇರ್ ಟಾಪ್ಸು, ಕುರ್ತೀಸು ಅದನ್ನು ಸಹ ಕಲೆಕ್ಷನ್ಸ್ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಬಟ್ ಇನ್ನೊಂದು ಏನು ಡಿಸ್ಅಡ್ವಾಂಟೇಜ್ ಅಂದರೆ ಅಲ್ಲಿ ಟ್ರಯಲ್ ಏನು ನೋಡೋದಕ್ಕೆ ಬಿಡೋಲ್ಲ ವಿಶಾಲ್ ಮಾರ್ಟಲ್ಲಿ. ಸೊ ಅದೊಂದು ಬೇಜಾರಾಗುತ್ತೆ ನನಗೆ ತಗೊಳ್ಳೋದಕ್ಕೆ. ನಾನೊಂದು 3 ನೈಟಿ ತಗೊಂಡೆ ವಿಶಾಲ್ ಮಾರ್ಟಲ್ಲಿ. ತುಂಬ ಯೂನಿಕ್ ಆಗಿರುತ್ತೆ. ಸೊ ಹಾಗಾಗಿ ವಿಶಾಲ್ ಮಾರ್ಟ್ಗೆ. ಹಾಗೆ ಮನೆಯಲ್ಲೇ ನಾನು ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋತೀನಿ. ಏನು ಮೆಂತ್ಯ ಮತ್ತು ದಾಸವಾಳದ ಎಲೆ, ಕರಿಬೇವಿನ ಸೊಪ್ಪು, ಹಾಗೆ ಏನು ಹೇಳ್ತಾರೆ ಫ್ಲ್ಯಾಕ್ಸ್ ಸೀಡು ಮತ್ತು ಚಿಯಾ ಸೀಡು, ಈರುಳ್ಳಿ, ಇದನ್ನೆಲ್ಲ ಚೆನ್ನಾಗಿ ಕೊಬ್ಬರಿ ಎಣ್ಣೆಲಿ ಹಾಕಿ ಬೇಯಿಸ್ಕೊತೀನಿ. ನನಗಿದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ನನ್ನ ಹೇರ್ ಫಾಲನ್ನು ಕಂಟ್ರೋಲ್ ಮಾಡಿದೆ ಅಂತಲೇ ಹೇಳ್ಬೋದು.
ತಪ್ಪಲೆಯಲ್ಲಿ ಇಟ್ಟಿದ್ದೆ, ಬಟ್ ಅದು ಉಕ್ಕು ಬಂದ್ಬಿಡ್ತು. ಈ ಥರ ಉಕ್ಕುತ್ತೆ ಎಣ್ಣೆ. ಸೊ ಸ್ಟವ್ ಮೇಲೆಲ್ಲ ಆಗೋಗ್ಬಿಡ್ತು ಎಲ್ಲ. ಇವಾಗ ಕ್ಲೀನ್ ಮಾಡಿದ್ದೀನಿ. ಅದಕ್ಕೆ ಈ ಥರ ನೀವು ಮಾಡಬೇಕಾದ್ರೆ, ಎಣ್ಣೆನ ತಯಾರಿಸ್ಬೇಕಾದ್ರೆ ಯಾವತ್ತೂ ಈ ಥರ ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಳ್ಳಿ, ಇಲ್ಲ ದೊಡ್ಡ ತಪ್ಪಲೆಯಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಇದು ನಿಧಾನವಾಗಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕಾಯಬೇಕು. ನಾವೇನೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ ಅದನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋಬೇಕು ಆಯಿಲು. ಸೊ ಅಲ್ಲಿ ತನಕನೂ ಇದು ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಸಹ ಇದನ್ನು ಕಡಿಮೆ ಉರಿಲಿ ನಾವು ಮಾಡಬೇಕಾಗತ್ತೆ. ಓಪನ್ ಆಗಿದೆ, ಹಿಡ್ಕೊ ಇಲ್ಲಿ, ಕೈಯಲ್ಲಿ ಹಿಡ್ಕೊ, ಕಣ್ಣಿಗೆ ಹೋಗುತ್ತೆ. ಬೇಬಿ, ಓಪನ್ ಆಗಿದೆ ಎಲ್ಲೋಡು. ಈಗ ಫಸ್ಟ್ ಈ ಕೆನ್ನೆಗೆ ಹಾಕೋ ಒಂಚೂರು ಹ್ಯಾಪಿ ಹೋಳಿ ಅಂತ. ಇಲ್ಲಿ ನಿಂತ್ಕೊಡಿ ಇಂಪಿ. ಅಯ್ಯೋ ಬೇಬಿ, ನೀನು ಹಾಕೋ ಅಕ್ಕಂಗೆ. ನೋಡೆ, ಅವಳಿಗೆ ಎಷ್ಟು ಕ್ಯೂಟಾಗಿ ಆಗ್ತಿದ್ದಾಳೆ ಚಿನ್ನಿ. ಈ ಕಡೆ ತಿರ್ಗು ಡಿಂಪಿ. ಅಕ್ಕಂಗೂ ಹಾಕು, ಆ ಅಕ್ಕಂಗೂ ಹಾಕು. ಬನ್ನಿ ಇಲ್ಲಿ ಲಾವಣ್ಯ. Happy Holi.
Thank you so much.
Infection ಅಂತೆ. ಹಿಡ್ಕೋ, ಹಾಕು ಹಾಕು. ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ನನ್ನ ಮಕ್ಕಳಂತೂ ಎಲ್ರಿಗೂ ಸಿಕ್ಕಿದವ್ರಿಗೆಲ್ಲ ಕಲರ್ ಹಾಕ್ಕೊಂಡು ಎಂಜಾಯ್ ಮಾಡಿದ್ರು. ಬಟ್ಟೆ ಅಂತೂ ಫುಲ್ಲೆಲ್ಲ ಕಲರ್ ಆಗೋಗ್ಬಿಟ್ಟಿತ್ತು. ಪಕ್ಕದ ಮನೆಯವ್ರನ್ನ ಯಾರನ್ನೂ ಬಿಟ್ಟಿಲ್ಲ. ಹಾಗೆ ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you, bye.
ತೆಗಿತೀನಿ.